ಚುನಾವಣಾ ಬಾಂಡ್ ವಿಚಾರವಾಗಿ ಕೇಂದ್ರದ ವಿರುದ್ಧ ಚಾಟಿ ಬೀಸಿದ್ದಾರೆ ಕಾಂಗ್ರೆಸ್ ನಾಯಕ ಸುಧೀರ್ ಕುಮಾರ್ ಮರೋಳ್ಳಿ ಅವರು. ಉಡುಪಿಯಲ್ಲಿ ಈ ಬಗ್ಗೆ ಹೇಳಿಕೆಯನ್ನು ನೀಡಿದ್ದಾರೆ. ಚುನಾವಣಾ ಬಾಂಡ್ ದೇಶದ ಅತಿ ದೊಡ್ಡ ಭ್ರಷ್ಟಾಚಾರ ಎಂದು ಹೇಳಿದ್ದಾರೆ. ಪಾಕಿಸ್ತಾನದ ಕಂಪನಿಯಿಂದ ಬಿಜೆಪಿ ದೇಣಿಗೆ ಪಡೆದಿದೆ. ಕಳಪೆ ಕಂಪನಿಗಳು ಬಿಜೆಪಿಗೆ ದೇಣಿಗೆ ನೀಡಿವೆ. ಪ್ರಜಾಪ್ರಭುತ್ವದ ಆಶಯವನ್ನು ಎತ್ತಿ ಹಿಡಿಯುವುದು ಹೀಗೆ ಅಂತ ಪ್ರಶ್ನಿಸಿದ್ದಾರೆ. 90% ದೇಣಿಗೆಯನ್ನ ಭಾರತೀಯ ಜನತಾ ಪಕ್ಷ ಪಡೆದಿದೆ. ನಾಳೆ ಎಸ್ಬಿಐ ಪೂರ್ಣ ಮಾಹಿತಿ ಕೊಟ್ಟರೆ ಎಲ್ಲಾ ವಿಚಾರಗಳು ಬಹಿರಂಗ ಆಗುತ್ತೆ. ಕೋಟ ಶ್ರೀನಿವಾಸ ಪೂಜಾರಿ ಹಿರಿಯ ನಾಯಕ, ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ ಮತ್ತು ಜವಾಬ್ದಾರಿ ಇದೆ. ಜನತೆಯ ಪರವಾಗಿ ಅವರು ಕೆಲಸ ಮಾಡಬೇಕು. ಟಿಕೆಟ್ ಕೇಳಿದವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟಿದೆ. ಕೋಟ ಶ್ರೀನಿವಾಸ ಪೂಜಾರಿ ಸೋತರೂ ಸಂವಿಧಾನಿಕ ಹುದ್ದೆ ಇದೆ. ಅವರು ಈ ಅವಕಾಶವನ್ನು ನಿರ್ವಹಣೆ ಮಾಡಲಿ ಅಂತ ಹೇಳಿದರು.
ಸಹ ವೈರಿಗಳಲ್ಲ ಅಲ್ಲ, ಹಾಗೆ ಎಲ್ಲರೂ ಹೌದೌದು, ಅದರಲ್ಲೇನು ತಕರಾರಿಲ್ಲ.
ಅದೇ ನಾವು ಮೊದಲಿಂದಲೂ ಸ್ನೇಹಿತರೇ.
ಅದನ್ನು ನಿನ್ನೆನೂ ಸಹಿತ ನಾನು ಮಾಧ್ಯಮದ ಎದುರುಗಡೆ ಸ್ಪಷ್ಟಪಡಿಸಿದ್ದೇನೆ. ಪಕ್ಷ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವವರೆಗೂ ಸಹಿತ ಸ್ಪರ್ಧೆ ಮಾಡಲೇಬೇಕು. ಆಯ್ಕೆ ಮಾಡಿ ಆದಮೇಲೆ ಪಕ್ಷದ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು. ಅದು ಒಬ್ಬ ಪಕ್ಷದ ಒಬ್ಬ ನಾಯಕನ ಮತ್ತು ಪಕ್ಷದ ವಿಚಾರವನ್ನು ಒಪ್ಕೊಂಡಿರ್ತಕ್ಕಂಥದ್ದು ಲಕ್ಷಣ ಆಗಿರಬೇಕು ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂಥ ಸಿದ್ಧಾಂತ.
ಈ ಕ್ಷಣಕ್ಕೂ ಆಕಾಂಕ್ಷಿ.
ಪಕ್ಷ ಬಿ ಫಾರಮನ್ನು ಮಾಡುವವರೆಗೂ ಆಕಾಂಕ್ಷಿ, ಘೋಷಣೆ ಮಾಡುವವರೆಗೂ ಸಹಿತ ಆಕಾಂಕ್ಷಿಯೇ ಮತ್ತು ಅದರಲ್ಲಿ ಏನು ತಕರಾರೇನಿಲ್ಲ.
ಘೋಷಣೆ ಮಾಡುವವರೆಗೂ ಆಕಾಂಕ್ಷೆ
ಹಾಗಂತ ನಾವು ಪಕ್ಷದ ಒಳಗಿನ ಆಕಾಂಕ್ಷಿಗಳ ಹೊರತು ವೈರಿಗಳಾಗಿ ವರ್ತನೆ ಮಾಡುವಂಥ ಪ್ರಶ್ನೆ ಉದ್ಭವಿಸುವುದಿಲ್ಲ. ಪಕ್ಷದ ಒಳಗಿನ ಸ್ಪರ್ಧೆ ಅಷ್ಟೇ. ನಾನು ಮುಖ್ಯವಾಗಿ ಮಾತಾಡಬೇಕು ಅಂತ ಯೋಚನೆ ಮಾಡಿದ್ದು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಹತ್ರ ಮಾತಾಡಬೇಕು ಅಂತ ಯೋಚನೆ ತಡೆ ಇತ್ತು, ಪಡೆಯೋಕೆ ಇರಲಿಲ್ಲ. 2017ರಲ್ಲಿ ಇವರು ಫಿನಾನ್ಸ್ ಆ್ಯಕ್ಟನ್ನು ತಂದು ವಿದೇಶಿ ಕಂಪನಿಗಳಿಂದನೂ ಹಣ ಪಡೀಲಿಕ್ಕೆ ಅವಕಾಶವನ್ನು ಪಡೆದಿದ್ದಾರೆ. ವಿದೇಶಿ ಕಂಪನಿಗಳಿಂದ ಎಗ್ಗಿಲ್ಲದೆ ಹಣವನ್ನು ಪಡೆದಿದ್ದಾರೆ. ನಿನ್ನೆ ಆ ಕೇಸನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಪ್ರಶಾಂತ್ ಭೂಷಣ್ ಹಿರಿಯ ವಕೀಲರು ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನ ಎದುರುಗಡೆ ಹೇಳಿದ್ದಾರೆ, 90% ದೇಣಿಗೆ ಒಂದೇ ಒಂದು ರಾಜಕೀಯ ಪಕ್ಷ ಅಂದರೆ ಭಾರತೀಯ ಜನತಾ ಪಾರ್ಟಿ ಈ ದೇಣಿಗೆಯನ್ನು ಪಡೆದಿದೆ ಅನ್ನುವಂಥದ್ದನ್ನು ಬಹಿರಂಗವಾಗಿ ಮಾನ್ಯ ನ್ಯಾಯಾಲಯದ ಎದುರುಗಡೆ ಹೇಳಿದ್ದಾರೆ. ಅದು ಎಲ್ಲ ಟಿಕೆಟನ್ನು ನಿರಾಕರಿಸಲ್ಪಟ್ಟಂಥ ವ್ಯಕ್ತಿ, ಜನ ಅವರು ನಿರಾಕರಿಸಿದ್ರು ಅಂತ ನಾನು ಹೇಳಲ್ಲ, ಅವ್ರು ನಮ್ಮ ಪಕ್ಷ ಅಲ್ಲದೆ ಇರ್ಬೋದು. ಶ್ರೀ ಶ್ರೀನಿವಾಸ್ ಶೆಟ್ಟರು ಅವರಿಗೆ ಕಳೆದ ಬಾರಿ ವಿಧಾನಸಭೆ ಟಿಕೆಟನ್ನು ಅವಕಾಶವನ್ನು ಕೊಡಲಿಲ್ಲ. ಶ್ರೀನಿವಾಸ್ ಶೆಟ್ಟರನ್ನು ಸಹಿತ ಅಭ್ಯರ್ಥಿಯನ್ನಾಗಿ ಮಾಡ್ಬೋದು.
ಯಾರಿಗೂ. ಆದ್ದರಿಂದ ಕೆಳಮಟ್ಟದ ಪ್ರೆಸಿಡೆನ್ಷಿಯಲ್ ಸಿಸ್ಟಮ್ ಅಲ್ವೇ ಅಲ್ಲ ಇದು. ಅದಕ್ಕೋಸ್ಕರ ನಾವು ಫಸ್ಟು ನಮ್ಮ ಭಾಗದ ಅಭಿವೃದ್ಧಿಯ ಬಗ್ಗೆ, ಜನರ ಸಮಸ್ಯೆ ಬಗ್ಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ.
ಸರಿ, ಈಗಾಗಲೇ ನೀವು.
ಅವ್ರು ಹೇಳಿ ಅವ್ರು ಯಾವ್ದು ಮಾಡಿದಾರಂತ, ಅವ್ರು it's left to him. ನಾನು ಅವರನ್ನು.